ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಬ್ರದರು, ಹೇಳಿ.
ಸರ್, ಇದು ಸುಜುಕಿ ಈಕೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಈಕೋ ಸರ್ ಅದು.
ಎಷ್ಟು ಮಾಡಲು?
Two thousand ten model, second owner, A C vehicle.
A C ಬರ್ತದಾ?
ಹ್ಞೂ.
ಎರಡು ಸಾವಿರದ ಹತ್ತು, ಸೆಕೆಂಡ್ ಓನರ್ ಆಗಿದೆ.
ಹೌದು ಹೌದು ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ತೊಂಬತ್ತು ಸಾವಿರನೋ ಓಡಿದೆ.
ತುಂಬ ಸಾವಿರ ಹೊಡೆಯುತ್ತೆ.
ಹಾಂ.
ಯಾವುದು ಲೋನ್ ಇರಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ಸೀಟರ್ ಗಾಡಿ ಇದು?
ಅದು ಫೈವ್ ಇಂದ ಏಯ್ಟ್ ಆಗಿದೆ ಸರ್. ಫೈವ್ ಸೀಟಿಂದ ಸೆವೆನ್ ಸೀಟು ಮಾಡಿದ್ದಾರೆ.
ಸಿ ಎನ್ ಜಿ ಇಲ್ವಾ ಗಾಡಿ ಒಳಗಡೆ?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್.
ಪೆಟ್ರೋಲ್ ಅಷ್ಟೇ?
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಸರ್, ಕೊಡುತ್ತೆ ಒಂದು ಹದಿನೇಳು ಹದಿನೆಂಟುವರೆಗೂ.
ಒಂದು ಹದಿನೆಂಟು.
ಹಾಂ.
A C A C A C power ಸ್ಟೇರಿಂಗಾ?
ಹಾಂ, A C power steering.
A C power steering.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ ಗಾಡಿಗೆ ಒಳಗಡೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ ಗಾಡಿ?
ಇಲ್ಲ, ಮಾಮೂಲಿ ಸಿಸ್ಟಮ್ ಎಲ್ಲ ಇದೆ.
ಸಿಸ್ಟಮ್ ಐತೆ.
ಹಾಂ, ಸೀಟ್ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಫೈವ್ ಸೀಟ್ ಇರೋದು ಏಯ್ಟ್ ಸೀಟ್ರ್ ಮಾಡ್ಕೊಂಡಿದ್ದೀವಿ.
ಹಾಂ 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 ಬಂಪರು, ಕ್ಯಾರಿಯರು ಎಲ್ಲ ಇದೆ.
ಹ್ಞೂ, ಎಲ್ಲ ಇದೆ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನು ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚಸ್ ಇಲ್ಲ, ಏನಿಲ್ಲ. ಒರಿಜಿನಲ್ ಇದೆ. ಒಂದು ನೋ ರೀಪ್ಲೇಸ್ಮೆಂಟ್, ಒಂದು ಪೀಸ್ ರೀಪ್ಲೇಸ್ಮೆಂಟ್ ಆಗಿಲ್ಲ.
ಇದೆಲ್ಲ ಬರುತ್ತೆ ಲೊಕೇಶನ್ ಗಾಡಿ?
ಬೆಂಗಳೂರು ಎಂಟನೇ ಮೈಲಿ ಬರ್ಬೇಕು ಸರ್.
ಬೆಂಗಳೂರು ಎಂಟನೇ ಮೈಲಿನ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ rate?
Sir, two seventy five ಹೇಳ್ತಾ ಇದೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಟೂ ಸೆವೆಂಟಿ ಫೈವ್ ಹೇಳ್ತಿದ್ದೀರಾ?
ಹ್ಞೂ.
ಲೋನ್ ಆಪ್ಷನ್ ಏನಾರು ಐತಾ ಗಾಡಿ?
ಬರಲಿ ಸರ್, ಬಂದು ನೋಡಲಿ ಕಸ್ಟಮರು.
ಹಾಂ ಹಾಂ
ಫುಲ್ ಕ್ಯಾಶ್ ಆದರೂ ಸರಿ, ಲೋನ್ ಆದರೂ ಸರಿ.
ಈಗ ಎರಡು ಎಪ್ಪತ್ತೈದು ಹೇಳ್ತಿದ್ದೀರಾ?
ಹೌದು ಹೌದು.
ಇದ್ರ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಎರಡು ಅರವತ್ತೈದು ಕೊಡ್ತೀನಿ ಸರ್. ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ, ಹಾಂ.
ಎರಡು ಅರವತ್ತೈದು. ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ sir, okay.
Thank you.